ಇದೀಗ ದೇವರು ಹೇಳ್ತಾ ಇದ್ದಾರೆ, ಮೋದಿಯಿಂದ ಭಾರತವನ್ನ ರಕ್ಷಿಸಿ. ದೇವರ ಸಂದೇಶ ಅನ್ನೋ ಮೋದಿಯ ವಿಕೃತಿ. ಮೋದಿಯವರೇ, ದೇವರ ಸಂದೇಶ ಬಂದಿದೆ, ಇದೀಗ ರಾಜೀನಾಮೆಯನ್ನ ನೀಡ್ತೀರಾ? ಅಹಮದಾಬಾದ್ ದುರ್ಘಟನೆಯ ಬೆನ್ನಲ್ಲೇ ಅಧಿಕಾರದಿಂದ ಮೋದಿಯನ್ನ ಕಿತ್ತು ಹಾಕೋದಕ್ಕೆ ದೇವರ ಸಂದೇಶ ಬಂದಿದೆ. ನಮಸ್ಕಾರ. ಧರ್ಮ ಅನ್ನೋದು ಒಂದು ಅಫೀಮು, ಅದು ಹೃದಯಹೀನ ಸಮಾಜದ ಹೃದಯ ಇದ್ದಂತೆ ಅಂತ ಎಡಪಂಥೀಯ ಹೋರಾಟಗಾರ, ರಷ್ಯಾ ಕ್ರಾಂತಿಯ ಪ್ರಮುಖ ನಾಯಕ, ಮಾರ್ಕ್ಸ್ ವಾದದ ನೇತಾರ ಕಾರ್ಲ್ ಮಾರ್ಕ್ಸ್ ಅವರು ಹೇಳಿದರು. ಅವರ ಮಾತು ಭಾರತದಲ್ಲಿ BJP ಮತ್ತು ಮೋದಿ ರಾಜಕಾರಣಕ್ಕೆ ಕನ್ನಡಿ ಹಿಡಿದಿದೆ. ಹಾಗಾಗಿ ಪ್ರಧಾನಿ ಮೋದಿಯವರ ಹೇಳಿಕೆ ಧೋರಣೆಗಳನ್ನ ಗಮನಿಸಿದಾಗ ಮಾರ್ಕ್ಸ್ರ ಈ ಹೇಳಿಕೆ ಕಣ್ಮುಂದೆ ಬರುತ್ತೆ. ಈಗ ಈ ವಿಚಾರ ಚರ್ಚೆ ಯಾಕಂದ್ರೆ ಎರಡ್ ಸಾವಿರದ ಹದಿನಾರರಲ್ಲಿ ಕೋಲ್ಕತ್ತಾದಲ್ಲಿ ಸೇತುವೆಯೊಂದು ಕುಸಿದು ಬಿದ್ದಿತ್ತು. ಆಗ ಪ್ರಧಾನಿ Narendra Modi ಅವರು ಘಟನೆಯನ್ನ ದೇವರ ಸಂದೇಶ ಅಂತ ಹೇಳಿದ್ರು. ಈಗ ಅಹಮದಾಬಾದ್ನಲ್ಲಿ ಸಂಭವಿಸಿರೋ ವಿಮಾನ ದುರಂತ ಸಮಯದಲ್ಲಿ ಮೋದಿ ಅವರ ದೇವರ ಸಂದೇಶ ಹೇಳಿಕೆ ಮತ್ತು ಧರ್ಮದ ಕುರಿತಾದ ಮಾರ್ಕ್ಸ್ರವರ ಹೇಳಿಕೆಗಳು ನೆನಪಾಗ್ತಾ ಇದ್ದಾವೆ. ಅಂದಹಾಗೆ ಎರಡ್ ಸಾವಿರದ ಹದಿನಾರರ ಮಾರ್ಚ್ ಮೂವತ್ತೊಂದರಂದು ಕೋಲ್ಕತ್ತಾದ ವಿವೇಕಾನಂದ ಮೇಲ್ಸೇತುವೆಯ ಒಂದು ಭಾಗ ಕುಸಿದು ಬಿದ್ದಿತ್ತು. ಆ ದುರ್ಘಟನೆಯಲ್ಲಿ ಇಪ್ಪತ್ತಾರು ಜನರು ಸಾವನ್ನಪ್ಪಿದ್ರು, ನೂರಾರು ಜನರು ಗಾಯಗೊಂಡಿದ್ರು. ಈ ದುರಂತ ಪಶ್ಚಿಮ ಬಂಗಾಳದ ರಾಜಕೀಯ ವಲಯದಲ್ಲಿ ಭಾರಿ ಚರ್ಚೆಗೆ ಗುರಿಯಾಗಿತ್ತು. ಆಗ್ಲೂ ಪ್ರಧಾನಿಯಾಗಿದ್ದ ಮೋದಿ ಅವರು ಘಟನೆಯ ಬಗ್ಗೆ ಪ್ರತಿಕ್ರಿಯೆಯನ್ನ ನೀಡಿ, ಇದು ದೇವರ ಸಂದೇಶ, ತೃಣಮೂಲ Congress ಆಡಳಿತದಿಂದ ಬಂಗಾಳವನ್ನ ರಕ್ಷಣೆ ಮಾಡೋದಕ್ಕೆ ಜನರಿಗೆ ದೇವರು ನೀಡಿರೋ ಎಚ್ಚರಿಕೆ ಅಂತ ಹೇಳಿದ್ರು. ಮೋದಿಯವರ ಈ ಹೇಳಿಕೆ ದೇಶದಾದ್ಯಂತ ವಿವಾದವನ್ನ ಸೃಷ್ಟಿ ಮಾಡಿತ್ತು, ವಿರೋಧಕ್ಕೂ ಕೂಡ ಗುರಿಯಾಗಿತ್ತು. ಇಂತಹ ದುರಂತವನ್ನ ರಾಜಕೀಯ ಲಾಭಕ್ಕಾಗಿ ಬಳಸ್ಕೊಳ್ಳೋದು, ದೇವರಿಗೆ ಸಂಬಂಧಿಸಿ ಮಾತನಾಡೋದು ಆಡಳಿತದಲ್ಲಿರೋರ ನೈತಿಕತೆಯ ಬಗ್ಗೆ ಗಂಭೀರ ಪ್ರಶ್ನೆಗಳನ್ನ ಹುಟ್ಟಾಕಿತ್ತು. ದುರಂತಗಳು ಸಂಭವಿಸಿದಾಗ ಜನರ ಜೀವ, ಜೀವನ ಹಾಗೂ ಕುಟುಂಬಗಳ ನಷ್ಟಕ್ಕೆ ಶೋಕವನ್ನ ವ್ಯಕ್ತಪಡಿಸಬೇಕು, ಒಗ್ಗಟ್ಟು, ಸಾಂತ್ವನ ಹಾಗೂ ಪರಿಹಾರ ಕ್ರಮಗಳ ಭರವಸೆಯನ್ನ ನೀಡಬೇಕು. ಆದರೆ ಅವುಗಳ ಬದಲಾಗಿ ಘಟನೆಯನ್ನ ರಾಜಕೀಯವಾಗಿ ದುರ್ಬಳಕೆ ಮಾಡಿಕೊಳ್ಳೋದು ಸಂವೇದನಾಶೀಲತೆಗೆ ಕನ್ನಡಿ ಹಿಡಿದಿತ್ತು. ಆಗ ಮೋದಿಯವರ ಹೇಳಿಕೆಯನ್ನ ಖಂಡಿಸಿದ್ದ ಟಿಎಂಸಿ ನಾಯಕ ಡೆರೆಕ್ ಒಬ್ರಿಯನ್ ಮೋದಿಯವರ ಹೇಳಿಕೆಯು ಪ್ರಧಾನಮಂತ್ರಿಯ ಸ್ಥಾನಕ್ಕೆ ಶೋಭೆಯಲ್ಲ ಅಂತ ಟೀಕೆ ಮಾಡಿದ್ರು. ಈಗ ಮೋದಿಯವರ ಆ ದೇವರ ಸಂದೇಶ ಅನ್ನೋ ಹೇಳಿಕೆ ಇದೀಗ ಮತ್ತೆ ಮುನ್ನೆಲೆಗೆ ಬಂದಿದೆ. BJP ಯ ಆಡಳಿತದಲ್ಲಿರೋ ಗುಜರಾತ್ನ ಅಹಮದಾಬಾದ್ನಲ್ಲಿ ಸಂಭವಿಸಿದ ವಿಮಾನ ದುರಂತದಲ್ಲಿ ಎರಡ್ನೂರ ಅರವತ್ತೈದು ಮಂದಿ ಮೃತಪಟ್ಟಿದ್ದಾರೆ. ಆ ಘಟನೆ ಮೋದಿಯವರ ಹೇಳಿಕೆಯನ್ನ ತಳಕು ಹಾಕಿ ದೇವರ ಸಂದೇಶನೇ BJP ಯನ್ನ ಅಧಿಕಾರದಿಂದ ಕಿತ್ತೆಸೆಯೋ ಎಚ್ಚರಿಕೆನಾ ಅಂತ ಹಲವರು ಈಗ ಪ್ರಶ್ನೆ ಮಾಡ್ತಾ ಇದ್ದಾರೆ. ಮೋದಿಯವರ ಹೇಳಿಕೆಯ ವರದಿಗಳ ಸ್ಕ್ರೀನ್ಶಾಟ್ಗಳನ್ನು ಸಾಮಾಜಿಕ ಮಾಧ್ಯಮದಲ್ಲಿ ಹಂಚಿಕೊಂಡಿರೋ ನೆಟ್ಟಿಗರು ಮೋದಿಯವರ ಲಾಜಿಕ್ ಪ್ರಕಾರ ಅಹಮದಾಬಾದ್ನಲ್ಲಿ ವಿಮಾನ ಪತನಗೊಂಡು ಎರಡ್ನೂರ ನಲವತ್ತೈದು ಜನ ಸತ್ತಿದ್ದು, ಇದೇ ಗುಜರಾತ್ನಲ್ಲಿ ಮೋರ್ಬಿ ಸೇತುವೆ ಬಿದ್ದು ನೂರ ಮೂವತ್ತೈದು ಜನರು ಮೃತಪಟ್ಟಿದ್ದು, ಕಳೆದ ಹನ್ನೊಂದು ವರ್ಷಗಳಲ್ಲಿ ನಡೆದ ಭಯೋತ್ಪಾದಕ ದಾಳಿಯಲ್ಲಿ ನೂರಾರು ಜನರು ಸಾವನ್ನಪ್ಪಿದ್ದಾರೆ. ಗುಜರಾತ್ನಲ್ಲಿ ನಡೆದ ಕೋಮು ನರಮೇಧದಲ್ಲಿ ಹಲವು ಜನರು ಸತ್ತಿದ್ದಾರೆ. ಯಾವ ದೇವರ ಸಂದೇಶ?
ಈ ದೇಶದ ಯಾವ ಪ್ರಧಾನಿಯೂ ಕೂಡ ಇಷ್ಟು ವಿಕೃತ ಮಟ್ಟಕ್ಕೆ ಇಳಿದಿರಲಿಲ್ಲ. ಆದರೆ ಮೋದಿಯವರು ಇಳಿದಿದ್ದಾರೆ. ಮನುಷ್ಯ ತನ್ನ ಸ್ವಾರ್ಥಕ್ಕೆ ಸೃಷ್ಟಿಸಿದ ದೇವರು ಧರ್ಮವನ್ನ ಮೋದಿಯಷ್ಟು ಹೀನ ರಾಜಕಾರಣಕ್ಕೆ ಬಳಸ್ಕೊಂಡವರು ಯಾರೂ ಇಲ್ಲ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಂದಹಾಗೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಗುಜರಾತ್ನ ಮೋರ್ಬಿಯಲ್ಲಿ ಮಚ್ಚು ನದಿಗೆ ಕಟ್ಟಲಾಗಿರೋ ಸೇತುವೆ ಕುಸಿದು ಬಿದ್ದು ನೂರ ಮೂವತ್ನಾಲ್ಕು ಜನರು ಸಾವನ್ನಪ್ಪಿದ್ರು. ಆಗ ಟಿ ಎಂ ಸಿ ಮತ್ತು ಇತರ ವಿಪಕ್ಷಗಳು ಮೋದಿಯವರ ದೇವರ ಸಂದೇಶ ಹೇಳಿಕೆಯನ್ನು ಬಳಸಿಕೊಂಡು BJP ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ವು. ಘಟನೆ ಮೋಸದ ಕೃತ್ಯ ಅಂತ ಟೀಕೆ ಮಾಡಿದ್ವು. ಈಗ ಅದೇ ಗುಜರಾತ್ನಲ್ಲಿ ವಿಮಾನ ದುರಂತ ನಡೆದಿದೆ. ವಿಮಾನ ತಾಂತ್ರಿಕ ಸಮಸ್ಯೆ ಬಗ್ಗೆ ತಿಳಿದಿದ್ರೂ ಹಾರಾಟಕ್ಕೆ ಅನುಮತಿಯನ್ನ ನೀಡಲಾಗಿದೆ. ಇದು ಕೂಡ ಮೋಸದ ಕೃತ್ಯ ಅಂತ ಹಲವರು ಹೇಳ್ತಾ ಇದ್ದಾರೆ. ಹಾಗೇನೆ ಹಲವರು ಇದು ಗುಜರಾತನ್ನ BJP ಯಿಂದ ರಕ್ಷಣೆ ಮಾಡೋದಕ್ಕೆ ದೇವರ ಸಂದೇಶನೇ ಅಂತ ಮೋದಿ ಮತ್ತು BJP ಯನ್ನ ಪ್ರಶ್ನೆ ಮಾಡಿದ್ದಾರೆ. ಹಾಗೇನೆ ಟ್ರೋಲ್ ಕೂಡ ಮಾಡ್ತಾ ಇದ್ದಾರೆ. ಮೋದಿ ಅಂತಹ ಕೊಳಕು ರಾಜಕೀಯದ ಹೇಳಿಕೆಯನ್ನ ನೀಡಿದ್ರು ಅಂತ ಉಳಿದವರು ಕೂಡ ಅದನ್ನೇ ಮಾಡೋದು ತಪ್ಪು. ದುರಂತಗಳು ಸಂಭವಿಸಿದಾಗ ಘಟನೆಗೆ ಆತಂಕ, ಶೋಕವನ್ನ ವ್ಯಕ್ತಪಡಿಸೋದು ಆಡಳಿತ ನಡೆಸೋರ ಪ್ರಾಥಮಿಕ ಕರ್ತವ್ಯ ಆಗಿರುತ್ತೆ. ಜೀವಗಳನ್ನ ಕಳೆದುಕೊಂಡ ಕುಟುಂಬಗಳಿಗೆ ಸಾಂತ್ವನವನ್ನ ಹೇಳೋದು, ಪರಿಹಾರವನ್ನ ಒದಗಿಸೋದು ಆದ್ಯತೆಯ ಕೆಲಸ ಆಗುತ್ತೆ. ಜೊತೆಗೆ ಅಂತಹ ಘಟನೆಗಳು ಮರುಕಳಿಸದಂತೆ ಎಚ್ಚರಿಕೆ ಕ್ರಮಗಳನ್ನ ತೆಗೆದುಕೊಳ್ಳೋದು ಕೂಡ ಮೂಲ ಕರ್ತವ್ಯ. ಅದನ್ನ ಈ ದೇಶದ ಪ್ರಧಾನಿಯಾಗಿರೋ Narendra Modi ಅವರು ಅರ್ಥಕೊಳ್ಬೇಕು, ಉಳಿದವರು ಕೂಡ ಪಾಲಿಸ್ಬೇಕು. ಜೊತೆಗೆ ಈ ದುರಂತ ದೇಶದ ಸಂದೇಶ ಅಂತ ರಾಜಕೀಯಕ್ಕೆ ಬಳಸ್ಕೊಳ್ಳದೆ ಘಟನೆಗೆ ಸಂಬಂಧಿಸಿದ ಸಂಸ್ಥೆ, ಅಧಿಕಾರಿಗಳು, ಗುತ್ತಿಗೆದಾರರು ಹಾಗೂ ಸರ್ಕಾರವನ್ನ ಹೊಣೆಗಾರರನ್ನಾಗಿ ಮಾಡಿ ತನಿಖೆಯನ್ನ ನಡೆಸಬೇಕು. ತಪ್ಪಿತಸ್ಥರಿಗೆ ಶಿಕ್ಷೆಯನ್ನ ವಿಧಿಸಬೇಕು. ದುರಂತಗಳ ವಿಚಾರದಲ್ಲಿ ಎಂದಿಗೂ ಕೂಡ ಚರ್ಚೆಯನ್ನ ವಿಚಲಿತಗೊಳಿಸಬಾರದು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.